ಅವರ ಹೇಳ್ಯಾರಲ್ಲ ಮುಖ್ಯಮಂತ್ರಿಗಳ, ಮತ್ತು ಅಭಿವೃದ್ಧಿಗೆ ಆದಾಯ ಬೇಕು ಅಂದ್ರೆ ಹೆಚ್ಚು ಮಾಡಲೇಬೇಕು ಅಂತ ಹೇಳ್ಯಾರ. ಅಭಿವೃದ್ಧಿಗೆ ಆದಾಯ ಮಾಡೋದಿಲ್ಲ ಅವ್ರು, ಗ್ಯಾರಂಟಿಗೆ ಆದಾಯ ಮಾಡ್ಕೊಳಕ್ಕೆ ಇವನ್ನ ಹೆಚ್ಚು ಹೆಚ್ಚು ಮಾಡ್ಕೊಳಕತ್ತಾರ. ಎಷ್ಟು ರೇಟ್ ಜಾಸ್ತಿ ಆಗೋದು, ಎಷ್ಟಂತೂ ಹೆಚ್ಚು ಮಾಡೋದು. ಈಗಾಗಲೇ ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡಿದರು, ಆಸ್ತಿ ವ್ಯಾಲ್ಯೂಯೇಷನ್ ಜಾಸ್ತಿ ಮಾಡಿದರು. ಮತ್ತು ಈಗ ಬೆಂಗಳೂರು ಸುತ್ತಮುತ್ತ ಆಸ್ತಿ ಗುರುತಿಸಿ ಅದನ್ನೇನು ಮಾರ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಾರೆ ನನಗೆ ಅನಿಸೋ ಮಟ್ಟಿಗೆ ಐದು ವರ್ಷದಲ್ಲಿ ಎಲ್ಲ ಸ್ವಚ್ಛ ಮಾಡಿ ಸಾಲದ ಭಾರ ಇಟ್ಟು ಹೋಗುವಂಗೆ ಕಾಣ್ತಾರೆ ಅವ್ರು. ಈಗ ಸಾಲ ಸಾಕಷ್ಟು ಮಾಡ್ಯಾರ ಈಗ. ಮತ್ತು ಸ ಈ ಬೆಲೆ ಏರಿಕೆ ಅಂತೂ ಸಿಕ್ಕಾಪಟ್ಟೆ ಬೆಲೆ ಏರಿಸುವಂಥದ್ದು, ಇದನ್ನು ನಾವು ಖಂಡಿಸ್ತೀವಿ. ಈಗಾಗಲೇ ಪ್ರತಿಭಟನೆ ಕೂಡ ಆಗಿದೆ ಎಲ್ಲ ಕಡೆ.
ಸರ್, ಈ ಸರ್ಕಾರಿ ಸ್ವತ್ತುಗಳನ್ನ ಮಾರಾಟ ಮಾಡ್ತಾರೆ ಅನ್ನೋ ಆರೋಪ.
ಅದು ಮಾರಬಾರ್ದು, ಸರ್ಕಾರಿ ಸ್ವತ್ತುಗಳನ್ನು ಯಾವ ಕಾಲಕ್ಕೂ ಮಾರಬಾರ್ದು. ಆದರೆ ಅವ್ರ ಹಿಂದೆ ಅವ್ರ ಸರ್ಕಾರ ಇದ್ದಾಗ ಬಿ ಬಿ ಎಂ ಪಿ ಆಸ್ತಿಗಳನ್ನು ಸಹಿತ ಅಡವಿಟ್ಟು ಸಾಲ ತೊಗೊಂಡಿದ್ರು ಅವರು. ಏನು ಒಂದು ಕಡೆ ಬೇರೆ ದೇಶದಾಗ ಇದ್ದಂಥ ಬಂಗಾರನ ನಮ್ಮ ದೇಶಕ್ಕೆ ತಂದು ನಮ್ಮಲ್ಲೇ ಸ್ಟಾಕ್ ಮಾಡ್ಕೊಳ್ಳುವಂಥ ಪ್ರಧಾನಮಂತ್ರಿಗಳ ಬಿ ಜೆ ಪಿ ಆಡಳಿತ, ಇವರು ಸರ್ಕಾರಿ ಆಸ್ತಿಗಳನ್ನು ಹರಾಜು ಹಾಕಿ ಮಾರುವಂಥ ಈ congress ಆಡಳಿತ. ಇದರ ವ್ಯತ್ಯಾಸ ನೀವೇ ಗುರುತಿಸ್ಬೇಕು, ನೀವೇ ಬರಿಬೇಕು ಕನ್ನಡದಾಗ ಇಂಗ್ಲೀಷ್ನಾಗ. ಏನು ನಾವೇನು ಮಾಡೋದು, ನಮ್ಮ ರಾಜ್ಯದ ನಾವು, ನೀವು ಆಡಳಿತ ಮಾಡೋದೆಲ್ಲೇ? ಎರಡ ರಾಜ್ಯದಾಗ ಇವ್ರ ಆಡಳಿತ, ಒಂದು ತೆಲಂಗಾಣ, ಇಲ್ಲೊಂದು ಕರ್ನಾಟಕ. ಎಲ್ಲಿ ನಿಮ್ಮ ನೋಡ್ಕೊರಿ, ಬೇರೆ ರಾಜ್ಯ ತೊಗೊಂಡು ಏನು ಮಾಡೋದು? ಅಲ್ಲಿ ಅವರವ್ರ ಪಕ್ಕ ಪಕ್ಷದ ಕಾರ್ಯಕರ್ತರದಾರ. ಬೇರೆ ರಾಜ್ಯದೊಳಗೆ ಬೇರೆ ಪಕ್ಷದವ್ರು ಜಾಸ್ತಿ ಮಾಡಿದ್ರೆ ಅಲ್ಲಿ ನೀವು ಪ್ರತಿಭಟನೆ ಮಾಡಿರಿ, ಯಾರು ಬೇಡ ಅಂದಾರ ನಿಮ್ಗೆ. ಆದ್ರೆ ಸರ್ಕಾರಿ ಆಸ್ತಿ ಅಂತೂ ಯಾರೂ ಮಾರಕ್ಕೆ ಹೊಂಟಿಲ್ಲಲ್ಲ. ಈ ರೀತಿ ಅಡವಿಡೋದು, ಆಮೇಲೆ ಈ ರೀತಿ ಎಲೆಕ್ಟ್ರಿಸಿಟಿ ಚಾರ್ಜ್ ಹೆಚ್ಚು, ಪೆಟ್ರೋಲ್ ಹೆಚ್ಚು, ಡೀಸೆಲ್ ಹೆಚ್ಚು, ಸ್ಟಾಂಪ್ ಡ್ಯೂಟಿ ಹೆಚ್ಚು, ಆಸ್ತಿ ಮೌಲ್ಯ ಜಾಸ್ತಿ ಮಾಡುವಂಥದ್ದು ಎಷ್ಟಂತ ಮಾಡೋದು. ಈ ಗ್ಯಾರಂಟಿ ಹೆಸರು ಹೇಳ್ಕೊಂಡು ಹೇಳ್ಕೊಂಡು ಎಲ್ಲ ಹಾಳು ಮಾಡಿ ಆಡಳಿತ ಅನ್ನುವಂಥದ್ದು ಏನೂ ಉಳಿದೇ ಇಲ್ಲ. ಬರೀ ಕೊಲೆ ಸುಲಿಗೆ ಇವಾಗ ಜಾಸ್ತಿ ಆಗ್ಯಾವ. ಇವತ್ತೊಂದು ಮತ್ತೆ ಯಾವುದೋ ಒಂದು ಕೊಲೆ ಆಗ್ಯದ ಇವತ್ತು. ಪೊಲೀಸ್ ಇಲ್ಲ, ಎಲ್ಲೇ ನೋಡಿದೆ ಪೇಪರ್ನಾಗ ಪೊಲೀಸ್ ಇಲಾಖೆ ಅಂತೂ ತುಂಬ ನಿಷ್ಕ್ರಿಯ ಆಗಿಬಿಟ್ಟದ. ಏನು ಅವ್ರಿಗೆ ಅಧಿಕಾರ ಇಲ್ಲೋ ಏನು. ಗೊಬ್ಬರ ರೇಟನ್ನು ಜಾಸ್ತಿ ಮಾಡ್ಯಾರ. ಇನ್ನೊಂದು ಸಾಲಾನೂ ಸಿಕ್ಕಿಲ್ಲ ಅಂತ ಬೊಬ್ಬೆ ಹೊಡ್ಯಕತ್ತಾರ ಅವರು. ಏನು ಅಂದ್ರೆ ಗ್ಯಾರಂಟಿ ಕೊಟ್ಟರೆ ಎಲ್ಲ ಮುಚ್ಕೊಂಡು ಹೋಗತ್ತಂತ ತಿಳ್ಕೊಂಡಿದ್ರು ಅವರು. ಆದ್ರೆ ಗ್ಯಾರಂಟಿಯಿಂದ ಏನೂ ಉಪಯೋಗ ಆಗೋದಿಲ್ಲ ಅಂತ ಮೊನ್ನೆ ಪಾರ್ಲಿಮೆಂಟ್ ಎಲೆಕ್ಷನ್ನಾಗ ಗೊತ್ತಾಗ್ಯದ ಅವ್ರಿಗೆ. ಗ್ಯಾರಂಟಿ ಏನು ವರ್ಕೌಟ್ ಆಗ್ಯದ. ಹತ್ತೊಂಬತ್ತು ಸೀಟ್ ನಾವು ಗೆದ್ದೀವಿ. ಬರೀ ದಾವಣಗೆರೆಯಾಗ ಇಪ್ಪತ್ತು ಸಾವಿರ ಇಪ್ಪತ್ತಾರು ಸಾವಿರ ಡಿಫ್ರೆನ್ಸು, ಗುಲ್ಬರ್ಗದಾಗ ಇಪ್ಪತ್ತಾರು ಸಾವಿರ ಡಿಫರೆನ್ಸು.
ಹಂಗೆ ನೋಡಿದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಸೀಟ್ ನಾವೇ ಗೆಲ್ತಿದ್ವಿ, ಇನ್ನೂ ಸರಿಯಾಗಿ ಆಗಿತ್ತಂದ್ರೆ. ಅವರು ಪ್ರೆಸ್ ಮೀಟ್ ಮಾಡಿ ಎರಡು ವರ್ಷದೊಳಗೆ ಏನು ಒಂಬತ್ತು ಕಾಮಗಾರಿಗಳು ಅರ್ಧಂಬರ್ಧ ಆಗಿ ನಿಂತಾವಲ್ಲ, ಅವು ಹೆಚ್ಚು ರಾಜ್ಯ ಸರ್ಕಾರದಿಂದ ಏನು ಲ್ಯಾಂಡ್ ಅಕ್ವಿಷನ್ ಸಲುವಾಗಿ ನಿಂತಾವು. ಲ್ಯಾಂಡ್ ಅಕ್ವಿಷನ್ ಸ್ಪೀಡಪ್ ಮಾಡಿಸಿ ಎರಡು ವರ್ಷದೊಳಗೆ ಇವೆಲ್ಲನೂ ಮುಗಿಸ್ತೀವಿ ಅಂತ ಹೇಳ್ಯಾರ. ಒಂಬತ್ತು ಕಾಮಗಾರಿಗಳ ಲಿಸ್ಟ ಬಂದತ್ತಲ್ಲ, ತುಮಕೂರು, ದಾವಣಗೆರೆ, ರಾಯದುರ್ಗ, bagalkot, ಕುಡಚಿ ಇವೆಲ್ಲ ಬಂದಾವಲ್ಲ. ಈಗ ನಮ್ಮದಂತೂ ಗದಗ ಹುಟ್ಟಿಗೆ ಅಂತೂ ಮುಗ್ಯಾಕೆ ಬಂದದ, ಈ ಡಿಸೆಂಬರ್ಗೆ ಮುಗೀತದ ಅದು. ಎಲೆಕ್ಟ್ರಿಫಿಕೇಷನ್ನು ಪ್ಲಸ್ ಡಬಲಿಂಗ್ ಎರಡು ಮುಗಿತಾವ. ಈಗ ನಮ್ಮದು ಸ ಇದು ಕುಡ್ಚಿದ ಮುಗಿಬೇಕು, ಪೂರ್ತಿ ಟೆಂಡರ್ ಆಗೈತಿ ಈಗ ಅದು ಕುಡ್ಚಿವರೆಗೂ ಟೆಂಡರ್ ಆಗೈತಿ. ಅದಕ್ಕೆ ಲ್ಯಾಂಡ್ ಅಕ್ವಿಷನ್ ಸಮಸ್ಯೆ ಬಗೆಹರಿಸಿ ಅವ್ನು ಎರಡು ವರ್ಷದೊಳಗೆ ಸಂಪೂರ್ಣ ಎಲ್ಲ ಕಾಮಗಾರಿಗಳನ್ನು ಮುಗಿಸ್ತೇವೆ. ಕ್ಲಿಯರ್ ಆಗೈತೆ, ಕ್ಲಿಯರ್ ಆಗೈತೆ.